ಮುದ್ದೇನಹಳ್ಳಿ ಪಂಚಾಯತಿ ಮತ್ತು ಮಂಚನಹಳ್ಳಿ ಭಾಗದ ಕೆಲವು ಪಂಚಾಯತಿಗಳನ್ನ ಈಗಾಗಲೇ ಸಮಗ್ರವಾಗಿ ಅಭಿವೃದ್ಧಿ ಮಾಡಿದ್ದೀನಿ. ಇವತ್ತೊಂದು ಹಾಸ್ಟೆಲ್ ಉದ್ಘಾಟನೆ ಮಾಡಿದ್ದೀನಿ. ಇರಿ ಒಂದು ನಿಮಿಷ, ನಮ್ಮ ವಾಲ್ಮೀಕಿ ಮುಖಂಡರು ಬರ್ತಿದ್ದಾರೆ, ಬನ್ನಿ ಅಣ್ಣ. ಅಣ್ಣ ಒಂದು ನಿಮಿಷ. ವಾಲ್ಮೀಕಿ ಸಮುದಾಯಕ್ಕೆ ಎಲ್ಲೆಲ್ಲ ಈಗ ಮಂಡಿಕಲ್ಗೊಂದು ಭವನ ಕೇಳಿದ್ದಾರೆ, ಹಾಕೊಡೋ ಪ್ರಯತ್ನ ಪಡ್ತೀನಿ. ಕೆಲವು ಜಾಗದ್ದು ಇಶ್ಯೂಸ್ ಇದೆ, ಅದನ್ನ ಸಾಲ್ವ್ ಮಾಡೋ ಪ್ರಯತ್ನ ಪಡ್ತೀನಿ ಸರ್.
ಸರ್, ಈಗ ಹಾಸ್ಟೆಲ್ ಸಮುದಾಯ ವಾಲ್ಮೀಕಿ ಸಮುದಾಯ ಭವನ ಕೂಡ ಬೇಡಿಕೆ ಇದೆ.
ಮಾಡ್ತೀವಿ ಸರ್, ಖಂಡಿತವಾಗೂ ಮಾಡ್ಕೊಡ್ತೀವಿ. ಸರ್ಕಾರದಿಂದ ಅನುದಾನ ಬರೋದಿದೆ, ಖಂಡಿತವಾಗೂ ಮಾಡ್ಕೊಡ್ತೀವಿ. ಸಮುದಾಯದ ಜೊತೆ ನಾವಿರ್ತೀವಿ ಸರ್. ಈ ಸಮುದಾಯದ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು, ರಾಜಣ್ಣ ಸಾಹೇಬರು, ನಮ್ಮ ನಾಗೇಂದ್ರಣ್ಣ ಎಲ್ಲ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈ ಒಂದು ಜಿಲ್ಲೆಗೆ ಕೃಷ್ಣಾ ನದಿ ನೀರು ಪಾಲು ಬೇಕು.
ಪವನ್ ಕಲ್ಯಾಣ್ ಅವ್ರನ್ನ ಖಂಡಿತವಾಗೂ ನಾನು ಮನವಿ ಮಾಡ್ತೀನಿ, ಅಭಿನಂದಿಸ್ತೀನಿ. ದಯವಿಟ್ಟು ಕೃಷ್ಣಾ ನದಿ ನೀರು ಕೊಟ್ಟರೆ ನಮಗೂ ಅನುಕೂಲ ಅಲ್ವಾ? ಒಂದು ಕಡೆಯಿಂದ ಎತ್ತಿನೊಳೆ, ಒಂದು ಕಡೆಯಿಂದ ಕೃಷ್ಣಾ ನದಿ ಎಲ್ಲ ಬರಲಿ ಬಿಡಿ, ನಾವು ಬೇಡ ಅಂತೀವ. ಈಗ ಖಂಡಿತವಾಗೂ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಅವರೆಲ್ಲ ಮನವೊಲಿಸಿ ಖಂಡಿತವಾಗೂ ನೀರು ತರಲಿ. ಯಾರು ನೀರು ತಂದರೂ ನಾವು ಅಭಿನಂದಿಸ್ತೀವಿ, ಅದಕ್ಕೆ ನಮ್ಮ ಸಹಮತ ಇದೆ ಸರ್. ಅದಕ್ಕೆ ನಾನು ಪವನ್ ಕಲ್ಯಾಣ್ ಅವ್ರಿಗೂ ಅಭಿನಂದಿಸ್ತೀನಿ ಸರ್.
ಯಾವ ರೀತಿ ಅನುಕೂಲ ಆಗುತ್ತೆ ಸರ್ ಕೃಷ್ಣಾ ನದಿ ನೀರು chikkaballapura, ಕೋಲಾರ ಮತ್ತೆ ಬೆಂಗಳೂರು ಭಾಗ?
ಬಂದರೆ ಈ ಕಡೆ ಬಟ್ ಅದು ವಾಸ್ತವವಾಗಿ ಎರಡು ಸ್ಟೇಟ್ ಮಧ್ಯೆ ಅವರು ಸ್ಪೀಚಲ್ಲಿ ನಿಂತು ಭಾಷಣ ಬಿಗಿದಿದ ತಕ್ಷಣ ಸಾಧ್ಯ ಆಗುತ್ತಾ ಅನ್ನೋದು ನನ್ನ ಡೌಟ್. ಇವತ್ತು ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಹೇಳ್ಬಿಟ್ಟಿದ್ದಾರೆ, ಇದನ್ನು ಖಂಡಿತವಾಗೂ ಇದನ್ನು ತಪ್ಪದೆ ಆಂಧ್ರ ಪ್ರದೇಶ ಅವ್ರ ಜೊತೆ ಅವ್ರದ್ದೇ ಸಮ್ಮಿಶ್ರ ಸರ್ಕಾರ ಇದೆ, ಅಂದರೆ BJP JDS ಅಲಿಯನ್ಸಲ್ಲಿ ಇದ್ದಾರೆ, ಅವ್ರು ಮನವೊಲಿಸಿ ತರ್ಬೋದು. ನಾವು ಈ ರಾಜ್ಯ ಸರ್ಕಾರದಿಂದ ಏನೆಲ್ಲ ಕ್ಲಿಯರೆನ್ಸ್ ಬೇಕೋ ನಾವು ಕೊಡಿಸ್ತೀವಿ.
ಸರ್, ಈಗ ಬಡವರಿಗೆ ಫ್ರೀ ಸೈಟ್ಗಳಂತ ಕೊಟ್ಟಿದ್ರು ಸುಧಾಕರ್.
ಅಷ್ಟಂತೂ ಕೊಟ್ಟು ಸೈಟ್ಗಳೇ ಇಲ್ಲ. ಹೋಗ್ಲಿ, ಯಾರಾದರೂ ಹಕ್ಕುಪತ್ರ ತಗೊಂಡಿದಾರಲ್ಲ, ಅವತ್ತು ಎಲೆಕ್ಷನ್ಗೆ ಮುಂಚೆ ಇಲ್ಲಿ ಚೌಲ್ಟ್ರಿಯಲ್ಲಿ ಆತ್ರ ಆತ್ರವಾಗಿ ಹಂಚ್ರಲ್ಲ, ಯಾರಿಗಾದ್ರೂ ಒಬ್ರಿಗೆ ಹಕ್ಕುಪತ್ರ ತಗೊಂಡಿರೋರಿಗೆ ಸ್ವಾಮಿ ನನ್ನ ಸೈಟ್ ಇದೆ ಅಂತ ಯಾರಿಗಾದ್ರೂ ಒಬ್ರನ್ನ ತೋರ್ಸಕ್ಕೆ ಹೇಳಿ. ನಕಲಿ ಹಕ್ಕುಪತ್ರಗಳು ಕೊಟ್ಟು ಸೈಟ್ಗಳೇ ಗುರುತಿಸಿಲ್ಲ. ಈಗ ಹಕ್ಕುಪತ್ರ ರದ್ದಾಗಿದೆ ಸರ್. ಹಕ್ಕುಪತ್ರ ನಕಲಿ, ಯಾವುದೇ ಸೈಟ್ಗಳನ್ನ ಅವ್ರು ಗುರುತಿಸಿಲ್ಲ, ಪ್ರಾಪರ್ ಆಗಿ ಅಲಾಟ್ಮೆಂಟ್ ಆಗಿಲ್ಲ. ಈಗ ಇವ್ರು ಮಾಡಿರೋ ತಪ್ಪನ್ನ ನಾವು ತಿದ್ದುತ್ತಾ ಇದ್ದೀವಿ. ಈಗ ನಾನು ಮತ್ತೆ ಸೈಟ್ಗಳನ್ನ ಗುರುತಿಸಿ ಕೊಡಬೇಕು ಅಲ್ಲೇ ಸರ್. ಬಡವ್ರಿಗೆ ಮೋಸ ಮಾಡಿಬಿಟ್ಟು ಇವರು ನಮ್ಗೆ ಹೆಂಗ್ ಡ್ಯಾಮೇಜ್ ಆಗುತ್ತೆ? ಬಡವ್ರಿಗೆ ಗೊತ್ತು. ఏమక్క మేము ఇచ్చిండామేమక్క సైట్లు యామారిచ్చి మీకు ఊరికే ఓట్లు వేయించుకోవాలని అప్పదు డూప్లికేట్ పత్రాలు ఇస్తారు. ఇప్పుడు నీతో పత్రం ముందు కదక పుడకక సైట్ చూద్దాము. అక్క సైటు లేదు, పత్రాలు లేదు, నువ్వు తలచెడుకోవద్దు, నేను గవర్నమెంట్లో మాట్లాడి నీకేమో బాధపడి సైట్ ఇప్పించే ప్రయత్నం నేను చేస్తా.
ಜನ ಕಾಯ್ತಾ ಇದ್ದಾರೆ, ನಿರೀಕ್ಷೆ ಕಾಯ್ತಾರೆ.
ನೊಂದವರಿಗೆ, ಅಶಕ್ತರಿಗೆ
ಸುಮ್ಮನೆ ಬರ್ದಾಕಿದ್ದಾರೆ. ಈಗ ಸರ್ ಇದ್ರೆ ನಾನು ತಡಿಯಕ್ಕಾಗುತ್ತಾ? ಇರೋ ಜಾಗ ನಾನು ಕೊಡದೆ ಇರೋಕ್ಕಾಗುತ್ತಾ? ಹೋಗ್ಲಿ 22,000 ನೋಡಿ, ಇಲ್ಲಿ ನೋಡಿ, chikkaballapura ನಕಲಿ ಹಕ್ಕುಪತ್ರ ನೋಡಿ, ಇದು ಈಗ ಪಾಪ ಹಿಂಗ್ ಕೊಟ್ಟಿದ್ದಾರೆ ಇವ್ರಿಗೆ.
ಇರೋ ಮನೆಗಳಿಗೆ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ ದಿಬ್ಬೂರ್ ಪಂಚಾಯತಿಯಲ್ಲಿ.
ನೋಡಿ, ಇದು ಹಕ್ಕುಪತ್ರದಲ್ಲಿ ನಿಮಗೊಂದು ರೂಲ್ ಗೊತ್ತಿರಲಿ, ಈ ಫೋಟೋ ಪ್ರಿಂಟ್ ಆಗಂಗೆ ಇಲ್ಲ. ಪ್ರೋಟೋಕಾಲ್ ಪ್ರಕಾರ ನಿಮಗೆ ಗೊತ್ತಿರಬೇಕು, ಹೌಸಿಂಗ್ ಮಿನಿಸ್ಟ್ರು CM photo ಮಾತ್ರ ಇರ್ಬೇಕು. ಅವತ್ತು ಬೊಮ್ಮಾಯಿ ಸಾಹೇಬ್ರು, ಸೋಮಣ್ಣ ಸಾಹೇಬ್ರು ಇದ್ರು, ಹೌಸಿಂಗ್ ಅಲ್ಲ ಬಂತು. ಈ ಫೋಟೋ ಬಂದಿದೆ, ಇದು ನಕಲಿ ಸರ್.
ಹೋಗ್ಲಿ, ಈ ಸೈಟ್ ಬಂದಿದೆ ಅಲ್ವಾ, ಕರ್ಕೊಂಡೋಗಿದ್ದು ನಿನ್ನ ಸೈಟ್ ಅಂತಮ್ಮ ಅಂತ ತೋರ್ಸಕ್ ಹೇಳಿ ನಾನು.
ಗೌರ್ಮೆಂಟ್ ಲಾಂಛನ ಒಂದು ಇರ್ಬೇಕಷ್ಟೇ, ಯಾವ ಫೋಟೋನೂ ಇಲ್ಲ, ಲಾಂಛನ ಒಂದು.
ಲಾಂಛನ ಸರ್ಕಾರದಲ್ಲಿ ಮನವೊಲಿಸಿ ಆ ಸೈಟ್ಗಳನ್ನ ಮತ್ತೆ ಈಗ ಲ್ಯಾಂಡ್ ಎಲ್ಲ ತಗೊಂಡು ಅದನ್ನ ಸೈಟ್ಗಳಿಗೆ ಗುರುತು ಮಾಡಿಸಿ ಡೆವಲಪ್ ಮಾಡಿ ಕೊಡಬೇಕು. ನಾನು ಪ್ರಯತ್ನ ಪಡ್ತೀನಿ ಖಂಡಿತವಾಗೂ. ಬಟ್ ಅವ್ರು ಕೊಟ್ಟಿರೋ ಹಕ್ಕುಪತ್ರಗಳು ನಕಲಿ, ಫೇಕ್, ಡೂಪ್ಲಿಕೇಟ್, ಸೈಟ್ಗಳು ಇಲ್ಲ, ಜಮೀನು ಇಲ್ಲ, ಸುಮ್ಮನೆ ಓಟ್ ಹಾಕ್ಸ್ಕೊಳಕ್ ಕೊಟ್ಟಿದ್ದಾರೆ ಅಷ್ಟೇ.
ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ದಿಬ್ಬೂರ್ ಪಂಚಾಯತಿ,
ಸುಮಾರು ಜನ ಕಾಯ್ತಾ ಇದ್ದಾರೆ ಸರ್. ಈಗ ಸೈಟ್ ಕೊಡ್ಬೇಕಂದ್ರೆ
ನೋಡಿ, ಈಗ ಅಣ್ಣ ದಿಬ್ಬೂರ್ ಪಂಚಾಯತಿಯಲ್ಲಿ ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ,
ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಸರ್, ಈಗ ಸೈಟ್ ಕೊಡ್ಬೇಕಂದ್ರೆ ಅದಕ್ಕೆ ಆದಂತ ಮಾನದಂಡಗಳಿರುತ್ತೆ. ಸೈಟ್ ನ ಗುರುತಿಸಿ ಲೇಔಟ್ ಪರ್ಮಿಷನ್ ಮಾಡಿ ಸೈಟ್ ನಂಬರ್ ನ ಗುರುತಿಸಿ.
ಏನು ಮಾಡಿಲ್ಲ.
ಸರ್, ಈಗ ಒಂದು ಉದಾಹರಣೆ ಕೊಡ್ತೀನಿ.
ಕಟ್ಕೊಂಡ್ರು ಮನೆಗೆ.
ನಾನೇ ನಿಮ್ಮ ಹತ್ರ ಮನವಿ ಮಾಡ್ಕೊಂಡೆ, ನಮ್ಮ ಮನೆ ಗ್ರಾಮ ಠಾಣಾ ಜಾಗದಲ್ಲಿದೆ, ಮನೆ ಕಟ್ಕೊಂಡಿದ್ದೀವಿ, ನಮ್ಗೆ ಹಕ್ಕುಪತ್ರ ಕೊಡ್ಲಿಲ್ಲ ಇದುವರೆಗೂ ಪಂಚಾಯತ್.
ನೋಡಿ, ಮನವಿ ನನಗೆ ಕೊಟ್ಟಿರ್ಬೋದು. ಕಾನೂನು ರೀತಿ ಇದ್ರೆ PDO ಅವರು ಖಂಡಿತವಾಗೂ, ಈಗ ನೀವು ಹೇಳಿದ್ದೀರಾ ಪತ್ರಕರ್ತರ ಮಿತ್ರರು, ಕಾನೂನು ರೀತಿ ಇದ್ರೆ ನಾನು ಮತ್ತೊಮ್ಮೆ ಪರಿಶೀಲಿಸಿ ನಿಮ್ದು ಕಾನೂನು ಮಿತಿಯಲ್ಲಿದ್ದರೆ ನಾನು ಇಮಿಡಿಯೇಟ್ ಕೊಡಿಸ್ತೀನಿ.
ಕಾನೂನು ರೀತಿ ಇದೆ ಸರ್.
ನನಗಿರೋ ಮಾಹಿತಿ ಅದು ಸ್ವಲ್ಪ ಗ್ರಾಮ ಠಾಣಲ್ಲಿದ್ದು ಸ್ವಲ್ಪ ಇಶ್ಯೂಸ್ ಇದೆ ಅಂತ ನನಗೆ ರಿಪ್ಲೈ ಕೊಟ್ಟಿದ್ದಾರೆ ಅವರು. ನೋಡೋಣ, ಮತ್ತೊಮ್ಮೆ ಪತ್ರ ಬರೆಯೋಣ ಅರುಣ್ ಅವರೇ.
ಸರ್, ನಕ್ಷೆ ನಿಮ್ಗೆ ಇಲ್ಲೇ ಕೊಡ್ತೀನಿ ಸರ್, ನಕ್ಷೆ ಕೊಡ್ತೀನಿ, ಅವರೇ ಮಾಡ್ತಾರೆ ಸರ್.
ಓಕೆ, ನನಗೆ ಕೊಡೋದಕ್ಕಿಂತ ನೀವು PDO ಅವ್ರಿಗೆ ಕೊಟ್ಟರೆ ಒಳ್ಳೇದು. ಮಾಡೋಣ.
ಸರ್, ದೇಶದಲ್ಲಿ ಸಂವಿಧಾನದ ಮೌಲ್ಯ
ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಂದರೆ ನಮಗೆ ಭಾರತಕ್ಕೆ, ಸಂವಿಧಾನಕ್ಕೆ ಅವ್ರ ದೇವರಿದ್ದಂಗೆ. ಅವ್ರ ಮೇಲೆ ಇಂಥ ಪ್ರಕರಣ ನಡೆಯುತ್ತೆ ಅಂದರೆ ಇದು ಸಾಕ್ಷಾತ್ ದೇವರಿಗೆ ಆದ ಅವಮಾನ. ಸೊ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತ ನಾವು ಆ ಘಟನೆನ ಖಂಡಿಸ್ತೀವಿ ಸರ್.
ಸರ್, ಮೊನ್ನೆ ಯತ್ನಾಳ್ ಅವರು ಬಂದು
ಮೊದಲು ಬ್ರೋಕರ್ಗಳು ಹೋಗೋರು ವಿಧಾನಸೌಧಕ್ಕೆ, ಈಗ ಜೋಕರ್ ಹೋಗ್ತಾ ಇದ್ದಾರೆ. ಖುಷಿ ಆಯ್ತು ನನಗೆ, ಬ್ರೋಕರ್ಗಿಂತ ಜೋಕರ್ರೇ ಮೇಲು ಅಂತ ಅಲ್ವಾ? ಹಾ, ಸೊ ನಮ್ಮ ಯತ್ನಾಳ್ ಅವರು, ನೀವೇ ಹೇಳ್ರಣ.
ಹುಚ್ಚ ವೆಂಕಟ್ ಹೌದು, ಯತ್ನಾಳ್ ಅವರು ಹುಚ್ಚ ವೆಂಕಟ್
ಮಾತಾಡಲಿ ಮಾತಾಡಲಿ, ಆಮೇಲೆ ಮಾತಾಡ್ತೀವಿ.
ಹಾ, ನಮ್ಮ ಮೊದಲು ಬ್ರೋಕರ್ ಹೋಗ್ತಾ ಇದ್ರು, ಈಗ ಜೋಕರ್ ಹೋಗ್ತಾ ಇದ್ದಾರೆ.
ಹೇಳಿ.
ಜೋಕರ್ ಏನ್ ಮಾಡ್ತಾರೆ? ನಾಲ್ಕು ಜನ ಸಂತೋಷಕ್ಕೆ ಕಾರಣ ಆಗ್ತಾರೆ. ಸೊ ಬ್ರೋಕರ್ಗಿಂತ ಜೋಕರೇ ಮೇಲಲ್ಲ. ಬ್ರೋಕರ್ ಯಾರು ಅಂತ ನನಗೆ ಗೊತ್ತಿಲ್ಲ, ಮತ್ತೆ ನೀವು ನನ್ನನ್ನು ಯಾವ್ದೋ ಯಾವ್ದೋ ಹೆಸರು ಫೋಟೋಗಳು ಹಾಕಿ ನೀವು ಇದು ಮಾಡ್ಬಿಡಿ.
ಮೀಡಿಯಾದವ್ರು.
ಬ್ರೋಕರ್ಗಿಂತ ಜೋಕರ್ ಬೆಟ್ರು ಅಂತ.
ಅಲ್ಲ, ಜೋಕರ್ ಅಂದಿರೋದು ಯತ್ನಾಳ್ ಅವರಲ್ಲ ಸರ್,
ಅಲ್ಲ, ನಾನು ಜೋಕರ್ ಏನಪ್ಪ, ನಾನು ಜೋಕರ್ರೇ.
ಅವರು
ಯತ್ನಾಳ್ ಅವರು 11 JCB ನಿಲ್ಲಿಸ್ತಾರಂತೆ, 15 ವಾರ್ಡು ಡೆವಲಪ್ಪೇ ಆಗಿಲ್ಲ, ಅವ್ರು 15 JCB ನಿಲ್ಲಿಸ್ಬೇಕು. ಯತ್ನಾಳ್ ಸಾಹೇಬರಿಗೆ ದಮ್ಮಿದ್ರೆ ನನ್ನ ಮೇಲೆ ಬಂದು ನಿಲ್ಲಿ ಅಂದಿದ್ದೀನಿ. ನನ್ನ ಪಾರ್ಟಿ ಅವಕಾಶ ಕೊಟ್ಟರೆ ನಾನು ಹೋಗಿ ನಿಲ್ತೀನಿ. ಅವ್ರು ನೋಡಿದ್ರೆ 28ಕ್ಕೆ CM ಆಗ್ತೀನಿ ಅಂತ BJPಯಲ್ಲಿ ಮೆಂಬರ್ಶಿಪ್ಪೇ ಕೊಟ್ಟಿಲ್ಲ. BJP ಕೈಯಲ್ಲೇ 70 ಸೀಟ್ ತೊಗೊಳಕ್ಕಾಗಲ್ಲ, ಇವ್ರು CM ಆಗಿ ಹೋಗ್ತಾರೆ ಅಂತ ಅಗಲ್ಗನ್ಸ್ ಕಾಣ್ತಾ ಇದ್ದಾರೆ ಯತ್ನಾಳ್ ಸಾಹೇಬರು. ಕಾಣ್ಲಿ, ಏನು ಮಾಡೋದು?
ಸರ್, ಈಗ ನಿಮ್ಮನ್ನ ಹಿಂದೂ ಹುಲಿ ಅಂತಾರೆ.
ಹಿಂದೂ ಪಕ್ಷ ಕಟ್ತೀನಿ ಅಂತ ಹೇಳ್ತಾರೆ.
ಪ್ರದೀಪ್ ಈಶ್ವರ್ ಅವರು ನಿಮ್ಮನ್ನ ಬಹಿರಂಗ ಚರ್ಚೆಗೆ ಕರೆದಿರಂದ್ರೆ ಅದಕ್ಕೆ ಅವ್ರು ಬರೋದಕ್ಕೆ ಒಪ್ಕೊಳ್ಳಿಲ್ಲ. ಏನಂತ?
ಬರ್ಬೇಕಲ್ಲ, ಹಿಂದೂ ಧರ್ಮದ ಬಗ್ಗೆ ನಾಲೆಜ್ ಇದ್ರೆ ಬರ್ಬೋದಲ್ಲ. ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮಕ್ಕೆ ಅವ್ರೇನಾದ್ರು ಕೊಡುಗೆ ಕೊಟ್ಟಿದ್ರೆ ಗೊತ್ತಾ ಅವರಿಗೆ? ಋಗ್ವೇದ, ಸಾಮವೇದ ಎಲ್ಲ ವೇದಗಳ ಅರ್ಥ ಗೊತ್ತಾ? ಭಗವದ್ಗೀತೆ ಗೊತ್ತಾ ಅವರಿಗೆ? ಗೊತ್ತಿರ್ಬೇಕಲ್ಲ. ಏನು ಗೊತ್ತಿಲ್ಲದೆ ಸುಮ್ಮನೆ ಪಾಪ ಮಾತಾಡ್ತಿದ್ದಾರೆ.
ಅಣ್ಣ, 23ರಲ್ಲಿ ಏನಾಯ್ತು ಅಣ್ಣ? ನೀವು ನಂಬಲ್ಲ, ನನ್ನ ಅಮ್ಮ ಆಂಬುಲೆನ್ಸಲ್ಲಿ ಸರ್ವಿಸ್ ತಗೊಂಡಿರೋರು ಓಟ್ ಹಾಕಿದ್ರು ನನಗೆ 50,000 ಬಂದು ಬಿದ್ದೋಗುತ್ತೆ. ನಾನು ಸಿಂಪಲಾಗಿ ಹೇಳ್ತಿದ್ದೀನಿ, ನನ್ನ ಸರ್ವಿಸ್ ಏನು ಅಂತ ಗ್ರಾಸ್ ರೂಟ್ ಲೆವೆಲ್ ಗೊತ್ತು, ಕಾಮನ್ ಮ್ಯಾನ್ಗೆ ಗೊತ್ತು. ನನಗೆ ನಂಬಿಕೆ ಇದೆ ಅಣ್ಣ. ಯಾರೋ 20-30 ಜನ ಬೆಂಗಳೂರು ಬಾಯ್ಸ್ ಮಾತಾಡಿದ ತಕ್ಷಣ ಏನು ಪೀಠಗಳು ಅಲ್ಲಾಡ್ತಾವ ಏನು ಅಂದರೆ?
ಬೆಂಗಳೂರು ಬೈಸ್ ಅಂದ್ರೆ ಯಾರು?
ಬೆಂಗಳೂರು ಬಾಯ್ಸ್ ಅಂದರೆ ಮಾಡೋಕ್ಕೆ ಕೆಲಸ ಇದ್ದೆ, ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಸುಮ್ಮನೆ ಬೆಂಗಳೂರಿಗೆ ಹೋಗಿ ಅವ್ರಿವ್ರು ಬಕೆಟ್ ಹಿಡಿಯೋರು ಅಂತ ಅಲ್ವಾ? ಒಣಗಿ ಅಡುಗೆ ನೇರ್ಪಿ ಅಲ್ಲಿ మీరు.